ಹಿಂದೂ ಧರ್ಮ ಅಪಾಯದಲ್ಲಿದೆ, ಹಿಂದೂಗಳು ನಾವು ಸದೃಢ ಆಗ್ಬೇಕು, ಸಂಘಟಿತರಾಗಬೇಕು ಅಂತೇಳಿ ಹೇಳುವಂತಹ ಈ ಮಾತುಗಳು, ಇದನ್ನ ಮಾಡಬೇಕಾದಂಥವ್ರು ಯಾರು?
ಮುಂದಿನ ನಮ್ಮ ಪೀಳಿಗೆಗಾಗಿ, ಮುಂದಿನ ನಮ್ಮ ಸಂತತಿಗಾಗಿ, ನಮ್ಮ ಮಕ್ಕಳಿಗಾಗಿ, ನಮ್ಮ ಮೊಮ್ಮಕ್ಕಳಿಗಾಗಿ, ನಮ್ಮ ಮರಿಮಕ್ಕಳಿಗಾಗಿ ಇವತ್ತು ನಾವು ಕೂಡಿಟ್ಟ ಹಣ, ಗಳಿಸಿಟ್ಟ ಸಂಪತ್ತು ಯಾರನ್ನು ಬಯಸಬೇಕು? ಮೊನ್ನೆ ಯಾರೋ ಒಬ್ಬ ಹೇಳ್ತಿದ್ನಂತೆ, ಒಬ್ಬ ಬಹಳ ಮುಸಲ್ಮಾನ್ ಬೆಸ್ಟ್ ಫ್ರೆಂಡ್ ಇದ್ದ, ಅವ ಹಿಂದೂ ಫ್ರೆಂಡ್ ಹತ್ರ ಹೇಳ್ತಿದ್ನಂತೆ, ಇವತ್ತು ನಮ್ಮ ಮಸೀದಿಲಿ ಒಂದು ಹೊಸ ವಿಷಯ ಹೇಳಿದ್ರಪ್ಪ, ಏನು ಅಂತ ಕೇಳಿದ್ನಂತ, ಬಹಳ ಗಳಸ್ಯ ಕಂಠಸ್ಯ, ಏನು ಅಂತ ಕೇಳಿದ್ನಂತೆ ಹಿಂದೂ ಫ್ರೆಂಡ್. ಅವ ಹೇಳಿದ್ನಂತೆ, ನೀವೇನೂ ಮಾಡಕ್ ಹೋಗ್ಬಿಡಿ, ಏನೇನೂ ಮಾಡಕ್ ಹೋಗ್ಬಿಡಿ, ಮನೆ ಶಟ್ರ್ ಕಟ್ತಾರೆ, ಬಿಲ್ಡಿಂಗ್ ಮಾರ್ವಾಡಿ ಕಟ್ತಾನೆ, ಅವ ಅದನ್ ಕಟ್ತಾನೆ, ಇವ ಸ್ಕೂಲ್ ಕಟ್ತಾನೆ, ರಾಜಕಾರಣಿ ದುಡ್ಡು ಮಾಡಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ತಾನೆ, ನೀವೇನು ಮಾಡಕ್ ಹೋಗ್ಬೇಡಿ, ನೀವು ಬರೀ ಮಕ್ಕಳನ್ನು ಹುಟ್ಟಿಸಿ ಸಾಕು, ಅವರಿಗೆ ಸಂತಾನವೇ ಇಲ್ಲ, ನಿಮ್ಮ ಸಂತಾನನೇ ನಾಳೆ ದೇಶವನ್ನು ಆಳ್ತದೆ ಅಂತ ನಮ್ಮ ಮುಲ್ಲಾ ಹೇಳಿಬಿಟ್ಟಿದ್ದಾನೆ ಅಂತೇಳಿ ಮುಸ್ಲಿಂ ಫ್ರೆಂಡ್ ಹಿಂದೂ ಫ್ರೆಂಡಿಗೆ ಹೇಳಿದ್ನಂತೆ. ಇದು ಜೋಕಲ್ಲ, ಇದು ಜೋಕಲ್ಲ. ನಮಗೆ ಮಕ್ಕಳೇ ಬೇಡ. ಸರ್ಕಾರ ಕಾನೂನು ತರುವುದು ಒಂದು ಭಾಗ. ಸಾಧ್ವಿಜಿಯವರು ಪಾರ್ಲಿಮೆಂಟ್ ಮೆಂಬರ್ ಆಗಿರುವುದರಿಂದ ಸ್ವಲ್ಪ ಬಣ್ಣ ಹಚ್ಚಿ ವರ್ಣನೆ ಮಾಡಿದರು. ಸರ್ಕಾರ ಇನ್ನು ಹತ್ತು ಕಾನೂನು ತರಬಹುದು, ಅದನ್ನು ಜಾರಿಗೆ ತರುವವರು ನಮಗೆ ಮಕ್ಕಳೇ ಬೇಡ. ಅವ್ರಿಗೆ ನಾಳೆ ಕುಟುಂಬ ಯೋಜನೆ ಅಂದ್ರೆ ಎರಡು ಮಕ್ಕಳನ್ನ ತಂದ್ರೆ ಎಲ್ಲರಿಗೂ ಅಂತ ಇಟ್ಕೊಳ್ಳಿ, ಅವರು ಎರಡೆರಡು ಎರಡೆರಡು ಹೆಂಡತಿ ಹತ್ರ ನಾಲ್ಕು, ಆರು ಹೆಂಡತಿ ಹತ್ರ ಹನ್ನೆರಡು ಮಕ್ಕಳು, ನಿಮಗೊಂದೂ ಇಲ್ಲ. ನೀನು ನೀನೇ, ನಾನು ನಾನೇ. ಮೊದಲು ಹೇಳ್ತಿದ್ರು ನಾವಿಬ್ಬರು ನಮಗಿಬ್ಬರು, ನಾವಿಬ್ಬರು ನಾವು ಮೂರು ಜನ, ಈಗ ನಾವೊಬ್ಬರು ನಮಗೊಬ್ಬರೇ. ಈಗ ಹೊಸ ಟ್ರೆಂಡ್ ಹೊರಟಿದೆ, ನಿನಗೆ ನೀನೇ ನನಗೆ ನಾನೇ, ಲಿವಿಂಗ್ ಟುಗೆದರ್ ಅಂತೆ. ಈ ರೋಗಕ್ಕೆ ಮದ್ದುಂಟಾ? ಅರೇ, ಒಂದು ಮಗುವನ್ನು ಇಟ್ಕೊಂಡಿರೋರು ಹಣೆ ಬರ ಕೇಳ್ತೀರಾ ನೀವು? ಆಕ್ಸಿಡೆಂಟಲ್ ಸತ್ತ ಉಡುಪಿಯಲ್ಲಿ, ಜೀವನ ಪರ್ಯಂತರ ಒಂದು ಮಗುವನ್ನು ಹೆತ್ತ ಅಪ್ಪ ಅಮ್ಮ ಕಣ್ಣೀರು ಹಾಕ್ತಾ ಇದ್ದಾರೆ. ಎರಡು ಮಕ್ಕಳನ್ನ ಹೆತ್ತವ್ರ ಪಾಡಿ ಏನಿದೆ? ಒಬ್ಬ ಲವ್ ಜೆಹಾದಿಗೆ, ಒಬ್ಬಳು ಲವ್ ಜೆಹಾದಿಗೆ ಬಲಿಯಾಗಿ ಓಡ್ ಹೋದ್ಲು. ಮಗ ಗಾಂಜಾ ಹೊಡ್ಕೊಂಡು ಕೂತ್ಕೊಂಡ, ಅಪ್ಪ ಅಮ್ಮ ಬೇವರ್ಸಿ. ವಾಸ್ತವ ಸಂಗತಿ ಬಗ್ಗೆ ಹೇಳ್ತಾ ಇದ್ದೀನಿ ನಾನು. ಹಾಗಾದ್ರೆ ಸಾಮಾಜಿಕ ಜವಾಬ್ದಾರಿ ನಮ್ಮ ಹೆಗಲ ಮೇಲೆ ಇಲ್ವಾ? ಲೆಕ್ಕಾಚಾರ ನಮಗ, ಆರ್ಮಿಗೆ ಎಲ್ಲಿದ್ದಾರೆ ಜನ?
ಮಕ್ಕಳು ಎರಡು ಮುದ್ದು ಮುದ್ದಾಗಿ ಸಾಕುವುದು, ಕಲ್ಲೊಳಗೆ ಕಾಲಿಟ್ರೆ ಹಾ ಅಂತ ನೀವು ಕೂಗುದು, ಯಾರ ಜೊತೆಗೂ ಹೊರಗೆ ಬಿಡೋದೇ ಇಲ್ಲ, ಬರೀ ಕರಿಯರ್ ಬರೀ ಕರಿಯರ್, ಇಂಜಿನಿಯರ್, ಮೆಡಿಕಲ್, ಅದು ಇದು, ದುಡಿಮೆ, ಹೊಟ್ಟೆಪಾಡು, ಬಿಲ್ಡಿಂಗು, ಕನಸು. ಆರ್ಮಿಗೆ ಯಾರು ಬರಬೇಕು? ದೇಶ ಸುರಕ್ಷಿತವಾಗಿ ಇದ್ರೆ ನಿನ್ನ ಸಮಾಜ ಸುರಕ್ಷಿತ. ಕಾಮನ್ ಸೆನ್ಸ್, ವರ್ಣನೆ ಮಾಡೋದು ಬೇಡ. ನಿನ್ನ ಮನೆ ಸುರಕ್ಷಿತವಾಗಿರ್ಬೇಕಾ, ನಿನ್ನ ದೇಶ ಸುರಕ್ಷಿತವಾಗಿರಬೇಕು. ದೇಶ ಸುರಕ್ಷಿತ ಇರಬೇಕಾದ್ರೆ ಗಡಿ ಕೈಯು ಕಾಯುವುದಕ್ಕೆ ಆರ್ಮಿ ಬೇಕು. ಮಕ್ಕಳನ್ನೇ ಹುಟ್ಟಿಸೋದಿಲ್ಲ ನಾವು, ನಮಗೆ ಮಕ್ಕಳೇ ಬೇಡ. ಗಡಿ ಸುರಕ್ಷಿತವಾ? ಆರ್ಮಿಗೆ ಯಾರು ಸೇರ್ತಾರೆ? ಇನ್ಫಿಲ್ಟ್ರೇಷನ್. ಸರ್ಕಾರಿ ನೌಕರಿಯಲ್ಲಿ, I A S ಜಾಗದಲ್ಲಿ, I P S ಪೋಸ್ಟ್ನಲ್ಲಿ ಮುಸಲ್ಮಾನರನ್ನು ಸುಳ್ತಾ ಇದ್ದಾರೆ. ಪ್ರತಿ ವರ್ಷ U P S C result ನೋಡಿ ನೀವು. ಇನ್ಫಿಲ್ಟ್ರೇಷನ್ ಇಸ್ಲಾಮೀಕರಣದ ಯುದ್ಧದ ಮತ್ತೊಂದು ಭಾಗ ಅದು. ಜುಡಿಷಿಯರಿಯಲ್ಲಿ ನುಗ್ಗೋದು, ನುಸುಳೋದು. ನಮ್ಮ ಹತ್ರ ಮಕ್ಕಳೇ ಇಲ್ಲ, ಆರ್ಮಿಗೆ ಹೋಗೋದೇ ಇಲ್ಲ, ಆರ್ಮಿಗೆಲ್ಲ ಅವರೇ. ಏನಾಗಬೇಡ ಅನಾಹುತ. ವಿಜಯನಗರದ ಸಾಮ್ರಾಜ್ಯದ ಪತನ ಇದೆಯಲ್ಲ, ವಿಜಯನಗರದ ಸೇನೆಯ ಸೇನಾಧಿಪತಿ ಒಬ್ಬ ಮುಸಲ್ಮಾನ್, ಮಲ್ಲಿಕಾಫರ್. ಬಿಜಾಪುರದ ಸುಲ್ತಾನನ ಜೊತೆಗೆ ಯುದ್ಧ ಪ್ರಾರಂಭ ಆದಾಗ ಇಡೀ ವಿಜಯನಗರದ ಆರ್ಮಿ ಸೇನೆ ಬಿಜಾಪುರ ಸುಲ್ತಾನನ ಜೊತೆಗೆ ಸೇರಿಕೊಟ್ಬಿಡ್ತು. ವಿಜಯನಗರದ ಸೇನೆ ದಿಕ್ಕಾಪಾಲಾಗಿ ಓಡಿ ಹೋಯಿತು, ವಿಜಯನಗರದ ಪತನ ಆಯಿತು. ಇದರಿಂದ ಪಾಠ ಏನು?
ಹಿಂದೂ ಧರ್ಮ ಅಪಾಯದಲ್ಲಿದೆ, ಹಿಂದೂಗಳು ನಾವು ಸದೃಢ ಆಗ್ಬೇಕು, ಸಂಘಟಿತರಾಗಬೇಕು ಅಂತೇಳಿ ಹೇಳುವಂತಹ ಈ ಮಾತುಗಳು, ಇದನ್ನ ಮಾಡಬೇಕಾದಂಥವ್ರು ಯಾರು? ಹಿಂದೂಗಳನ್ನ ಸಂಘಟಿಸಬೇಕಾದಂಥವ್ರು ಯಾರು? ಹಿಂದೂಗಳಿಗೆ ಕಷ್ಟದಲ್ಲಿರುವಂತಹ ಹಿಂದೂಗಳಿಗೆ ಸಹಾಯ ಹಸ್ತ ನೀಡಬೇಕಾದಂಥವ್ರು ಯಾರು? ನಾವು ಬೇರೆ ಧರ್ಮದವರನ್ನೇ ನಾವು ಟೀಕೆ ಮಾಡಿಕೊಂಡು, ಆ ಧರ್ಮದವರನ್ನೇ ನಾವು ಟೀಕೆ ಮಾಡಿಕೊಂಡು ಧರ್ಮವನ್ನ ಕಟ್ತೀವಿ ಅಂತ ಹೋಗುವಂಥವ್ರು, ವೇದಿಕೆ ಮೇಲೆ ಭಾಷಣ ಮಾಡೋದಕ್ಕೆ ಮಾತ್ರ ಸೀಮಿತ ಆಗಿರುವಂಥವ್ರು, ಬಡ ಹಿಂದೂಗಳು, ಮಧ್ಯಮ ವರ್ಗದ ಹಿಂದೂಗಳನ್ನ ಯಾವ ರೀತಿ ಅವರಿಗೆ ಸಹಾಯ ಹಸ್ತವನ್ನ ನಾವು ನೀಡ್ತಾ ಇದ್ದೇವೆ? ಇದರ ಬಗ್ಗೆ ನಾವು ಯೋಚನೆ ಮಾಡ್ಬೇಕಲ್ಲ. ಸತ್ಯ, ನೀವು ಜಾಗ ಕೊಟ್ರೆ ಆಕ್ರಮಿಸ್ಕೊಳ್ತಾರೆ. ನೀವು ಜಾಗ ಕೊಟ್ಟವ್ರು ಯಾರು? ನೀವೇ ತಾನೆ. ಜಾಗ ಕೊಟ್ಟವ್ರು ನೀವೇ ತಾನೆ. ಯಾತಕ್ಕೋಸ್ಕರವಾಗಿ ಅಲ್ಲಿ ಜಾಗ ಕೊಡಬೇಕಾಗಿತ್ತು?
ಇಲ್ಲಿ ಧರ್ಮದ ಸಂಘಟನೆ ಅಂತ ಬಂದಾಗ ಧರ್ಮವನ್ನು ಮಾತ್ರ ಸಂಘಟನೆ ಮಾಡಬೇಕು. ನೀವು ಧರ್ಮವನ್ನು ತೆಗೆದುಕೊಂಡೋಗಿ ರಾಜಕೀಯ ಪಕ್ಷದ ವೋಟ್ ಬ್ಯಾಂಕ್ ಆಗಿ ಅಲ್ಲಿ ಬದಲಾವಣೆ ಮಾಡಿಬಿಟ್ರೆ ಜನರಲ್ಲಿ ಏನು ಬರುತ್ತೆ? ಹಿಂದೂ ಧರ್ಮದಲ್ಲಿ B J P, Congress, J D S, Aam Aadmi, Bahujan Samaj Party, S P ಈ ರೀತಿಯಾಗಿ ಡಿವೈಡ್ ಆಗಲ್ವಾ? ತಪ್ಪು ಯಾರದ್ದು? ತಪ್ಪು ನಿಮ್ಮದೇ. ನೀವು ವೇದಿಕೆ ಮೇಲೆ ಭಾಷಣ ಮಾಡ್ತೀರಿ. ಇಲ್ಲಿ ಇಪ್ಪತ್ತು ಪರ್ಸೆಂಟ್ ಇರುವಂಥವರು ಪ್ರಬಲವಾಗಿದ್ದಾರೆ, ಎಂಬತ್ತು ಪರ್ಸೆಂಟ್ ಇರುವವರಲ್ಲಿ ಪ್ರಬಲ ಇಲ್ಲ, ಸಂಘಟನೆ ಇಲ್ಲ, ಒಗ್ಗಟ್ಟಿಲ್ಲ ಅಂತಂದ್ರೆ ಅದಕ್ಕೆ ತಪ್ಪು ಯಾರದ್ದು? ನಿಮ್ಮದೇ. ನೂರಾರು ದಾರಿಗಳಿದ್ದಾವೆ. ನಾವು ವೇದಿಕೆ ಮೇಲೆ ಭಾಷಣ ಮಾಡ್ತೀವಿ, ಮತ್ತೊಂದು ಧರ್ಮದವರನ್ನ ಟೀಕೆ ಮಾಡ್ತೀವಿ, ಮತ್ತೊಂದು ಧರ್ಮದ ನಡೆಯನ್ನ ನಾವು ಟೀಕೆ ಮಾಡ್ತೀವಿ. ಆದರೆ ನಾವು ಹೋಗ್ತಾ ಇರುವಂತಹ ದಾರಿ ಸರಿ ಇದೆಯಾ? ನಾವು ಹೋಗ್ತಾ ಇರುವಂತಹ ನಮ್ಮ ನಿಲುವು ಸರಿ ಇದೆಯಾ? ನಮ್ಮ ದಾರಿ ಗುರಿ ಮುಟ್ತೇವ ನಾವು? ಇದರ ಬಗ್ಗೆ ಯಾವತ್ತಾದ್ರೂ ನಾವು ಯೋಚನೆ ಮಾಡಿದ್ದೀರಾ? ನಾವು ಭಾಷಣ ಮಾಡ್ತೇವೆ, ವೇದಿಕೆಗಳ ಮೇಲೆ ನಾವು ಭಾಷಣ ಮಾಡ್ತೇವೆ, ಭಾಷಣ ಬಿಟ್ಟು ನಾವು ಬೇರೇನೂ ಮಾಡ್ತಾ ಇಲ್ಲ. ಇದು ನಮ್ಮ ಹಿಂದೂ ಧರ್ಮದ ದೌರ್ಭಾಗ್ಯವೋ ದುರಂತವೋ ಒಂದು ಅರ್ಥ ಆಗ್ತಾ ಇಲ್ಲ. ವೇದಿಕೆ ಮೇಲೆ ಮಾತನಾಡಿರುವಂತಹ ಅಷ್ಟೂ ವಿಚಾರಗಳು ಸತ್ಯವೇ ಆಗಿದ್ರೂ ಸಹ ಅದನ್ನ ಸರಿಪಡಿಸಬೇಕಾದಂತಹ, ತಪ್ಪು ದಾರಿಯನ್ನ ನಾವು ಹೋಗ್ತಾ ಇರುವುದನ್ನ ಸರಿದಾರಿಗೆ ಹೋಗುವಂತಹ, ಇಲ್ಲಿ ಜಾಗೃತಿ ಮೂಡಿಸುವಂತಹ, ಇಲ್ಲಿ ನಾವು ಮಾಡಬೇಕಾದಂತಹ ಕರ್ತವ್ಯಗಳ ಬಗ್ಗೆ ನಾವು ಯಾವತ್ತಾರು ಆಲೋಚನೆ ಮಾಡಿದ್ದೀವ? ಖಂಡಿತ ಮಾಡಿಲ್ಲ. ನಾವು ಆ ಸಮಯಕ್ಕೆ ತಕ್ಕ ಹಾಗೆ ನಾವು ಮಾತನಾಡ್ತಾ ಇದ್ದೀವಿ. ರಾಜಕೀಯ ಪಕ್ಷ ಅಂತ ಬಂದಾಗ ಅದಕ್ಕೆ ವೋಟ್ ಬ್ಯಾಂಕ್ ಆಗಿ ಬದಲಾವಣೆ ಆಗಿದ್ದೇವೆ. ನಾವು ವೇದಿಕೆ ಮೇಲೆ ಉದ್ದುದ್ದ ಭಾಷಣ ಮಾಡ್ತೀವಿ. ಹಿಂದೂಗಳು ನಾಲ್ಕು ನಾಲ್ಕು ಮಕ್ಕಳನ್ನ ಹೆರಬೇಕು ಅಂತ ಹೇಳ್ತೀವಿ. ಆ ನಾಲ್ಕು ನಾಲ್ಕು ಮಕ್ಕಳನ್ನ ಹೆರಬೇಕು ಅಂತ ಹೇಳುವಂಥವರೇ, ಆ ಭಾಷಣ ಮಾಡುವಂಥವರೇ ಮದುವೆ ಆಗಿ ಅವಿವಾಹಿತರಾಗಿ ಬ್ರಹ್ಮಚಾರಿಗಳಾಗಿರುವಂಥದ್ದನ್ನು ನಾವು ನೋಡಿದ್ದೇವೆ. ನಾವು ಸರಿ ಇದ್ದು ಮತ್ತೊಬ್ಬರಿಗೆ ಹೇಳಬೇಕಾಗುತ್ತೆ. ಆ ನಾಲ್ಕು ಮಕ್ಕಳನ್ನ ಹೆತ್ತ ಹೆತ್ತವರಿಗೆ ಅವರ ಜೀವನವನ್ನ ನಡೆಸೋದಕ್ಕೆ ನಾವು ಸರಿಯಾದಂತಹ ಮಾರ್ಗವನ್ನು ರೂಪಿಸಿಕೊಟ್ಟಿದ್ದೀವಾ? ಅದು ಇಲ್ಲ. ಇದು ನಮ್ಮ ಏನು ಭಾಷಣ ಮಾಡಿದಾರಲ್ಲ, ಭಾಷಣ ಮಾಡಿರೋದ್ರಲ್ಲಿ ಹಲವಾರು ವಿಚಾರಗಳು ಸತ್ಯ ಈಗಿದ್ರೂ ಸಹ ಇಲ್ಲಿ ಲೋಪದೋಷಗಳು ಎಲ್ಲಿದೆ ಅಂತಂದ್ರೆ ಲೋಪದೋಷಗಳು ನಮ್ಮಲ್ಲೇ ಇದ್ದಾವೆ. ಕಟ್ಟೋದಕ್ಕೆ ಬಹಳ ಸುಲಭ, ನೂರಾರು ದಾರಿಗಳಿದಾವೆ. ಆದರೆ ಹೇಳುವಂಥವರ ಮಾತನ್ನ ಕೇಳುವಂತಹ ತಾಳ್ಮೆ ಇರಬೇಕು, ಸ್ವೀಕರಿಸುವಂತಹ ಮನೋಭಾವ ಇರಬೇಕು. ಆ ಮನೋಭಾವ ನಮ್ಮಲ್ಲಿ ಯಾರಿಗೂ ಬರ್ತಾನೂ ಇಲ್ಲ. ನೀವು ಸತ್ಯ ಹೇಳಿದ್ರೆ ಅವನನ್ನು ಮೂರ್ಖರನ್ನಾಗಿ ಮಾಡ್ತೀರಿ. ನೀವು ಹೇಳಿದ ಸತ್ಯವನ್ನ ತೆಗೆದುಕೊಳ್ಳುವಂತಹ ಪರಿಸ್ಥಿತಿಲಿ ಇರೋದಿಲ್ಲ. ಮತ್ತೆ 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 ಅದೇ ಮಾತುಗಳು, ಅದೇ ಬೇರೆ ಧರ್ಮದವರನ್ನ ಟೀಕೆ ಮಾಡೋದು, ಬೇರೆ ಧರ್ಮದವ್ರ ಬಗ್ಗೆ ಮಾತನಾಡೋದು, ನಮ್ಮ ಧರ್ಮ ಬಲಿಷ್ಠ ಆಗೋದ್ರೆ ಎಲ್ಲಿಂದ ಆಗುತ್ತೆ? ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.